ವೈರುಧ್ಯಗಳು ಏನೇ ಇರಲಿ, ಅಮೇರಿಕಾದ ಇತಿಹಾಸದಲ್ಲಿ ನಾವು ಬಹಳಷ್ಟು ಜನ ಅದ್ಭುತವಾದಂತಹ ಮೇರು ವ್ಯಕ್ತಿತ್ವಗಳನ್ನು, ಪ್ರಬುದ್ಧ ನಾಯಕರುಗಳನ್ನು ನೋಡ್ಬೋದು, ನೋಡಲೇಬೇಕು. ಜಾನ್ ಎಫ್ ಕೆನಡಿ ಆಗ್ಬೋದು, ಅಬ್ರಹಾಂ ಲಿಂಕನ್ ಆಗ್ಬೋದು, ಜಿಮ್ಮಿ ಕಾರ್ಟರ್ ಆಗ್ಬೋದು, ಅಥವಾ ಮಾರ್ಟಿನ್ ಲೂಥರ್ ಕಿಂಗ್. ಇವರು ರಾಜಕೀಯ ನಾಯಕರಲ್ದಿದ್ದರೂ ಭಾಳಷ್ಟು ಬದಲಾವಣೆ ಮಾಡಿ ಕರಿಯರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸಿದಂತಹ ಜನನಾಯಕ. ಇಂಥವರು ಭಾಳಷ್ಟು ಜನ ಅಮೇರಿಕಾದಲ್ಲಿ ಬಂದು ಹೋಗಿದ್ದಾರೆ. ಅಮೇರಿಕಾ ಜನ ಕೂಡ ಮಾನವೀಯತೆಗೋಸ್ಕರ ಬಹಳ ದುಡಿದಿದ್ದಾರೆ, ಎಕ್ಸ್ಪ್ರೆಸ್ ಮಾಡ್ತಾ ಬಂದಿದ್ದಾರೆ. ನಾಯಕತ್ವಕ್ಕೆ ಬೇಕಾದ ಗುಣಗಳನ್ನು ಅವರು ಆಗಿಂದಾಗೆ ಆಗಿಂದಾಗೆ ಭಾಳಷ್ಟು ಕಡೆ ಒತ್ತಿ ಒತ್ತಿ ಹೇಳಿದ್ದಿದೆ. ತಮ್ಮ ಸಂವಿಧಾನದ ಒಂದು ಪೀಠಿಕೆಯಲ್ಲೂ ಕೂಡ ಘನತೆಯ ಬಗ್ಗೆ ಆಗಲಿ, ಸ್ವಾತಂತ್ರ್ಯದ ಬಗ್ಗೆ ಆಗಲಿ, ಸಮಾನತೆ ಬಗ್ಗೆ ಆಗಲಿ ಎಲ್ಲೂ ಕೂಡ ಅವರು ಬಿಟ್ಕೊಟ್ಟಿಲ್ಲ. ಜಗತ್ತನ್ನು ಕಾಡುವಂತಹ ಅನಾರೋಗ್ಯ, ಬಡತನ, ಶಿಕ್ಷಣದ ಕೊರತೆ, ಇನ್ನು ಇತರ ಪಿಡುಗುಗಳ ವಿರುದ್ಧ ಕೂಡ ನಡೆಯುವಂತಹ ಸಮರೋಪಾದಿ ಚಟುವಟಿಕೆಗಳಲ್ಲಿ ಅಮೇರಿಕ ತನ್ನ ಒಂದು ಕಾಂಟ್ರಿಬ್ಯೂಷನ್ನ ಕೊಡ್ತಾನೆ ಬಂದಿದೆ. ಆ ಕಾರಣಕ್ಕೋಸ್ಕರ ಜನ ಅಮೇರಿಕವನ್ನು ನೆನೆಸ್ಕೊಳ್ತಾರೆ, ನೆನೆಸ್ಕೊಳ್ಬೇಕು. ನಮ್ಮ ಒಡನಾಡಿಗೆ ಸಂಬಂಧಪಟ್ಟಾಗ ಹೇಳೋದಾದರೆ, ಇದೊಂದು ಸಣ್ಣ ಒಂದು ಕಣ ಇರ್ಬೋದು, ಆದರೂ ಕೂಡ 34 ವರ್ಷದಲ್ಲಿ ಅಪರಿಮಿತವಾದಂತಹ ಹೃದಯಗಳನ್ನು ನಾವು ಗೆದ್ದಿದ್ದೀವಿ. ಬಹಳಷ್ಟು ಜನ ನಮ್ಮನ್ನು ನೆಚ್ಕೊಂಡಂತಹ, ಪ್ರೀತಿ ಮಾಡುವಂತಹ ಅಮೇರಿಕನ್ಸ್ ಅಲ್ಲಿದ್ದಾರೆ, ಅಮೇರಿಕನ್ ಇದ್ದಾರೆ. ಅದೇ ರೀತಿ ಭಾರತೀಯರು ಕೂಡ ಅಮೇರಿಕದಲ್ಲಿದ್ದಾರೆ. ಅವರು ನಮ್ಮ ಕೆಲಸ ಕಾರ್ಯಗಳನ್ನು ಹತ್ತಿರದಿಂದ ನೋಡಿದಂಥವರು, ನೋಡುವವರು, ನಮ್ಮನ್ನು ಪ್ರಶಂಸಕರು ಮತ್ತು ಬೆನ್ತಟ್ಟೋರು, ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡುವಂಥವರು ಇದ್ದೇ ಇದ್ದಾರೆ. ನಾನು ನೆನಪಿಸ್ಲೇಬೇಕು, ನೆನಪು ಮಾಡಿಕೊಳ್ಳೇಬೇಕು ಅದನ್ನು. ಬಹುಶಃ ಈ ರೇಗನ್ ಅಂತ ಹೇಳುವಂಥ ಒಬ್ಬ ಅಧ್ಯಕ್ಷ ಆತ ಬರ್ಲಿಕ್ಕೆ ಶುರು ಮಾಡಿದ ಮೇಲೆ ಸ್ವಲ್ಪ ಈ ಅಮೇರಿಕದ ಮೇಲೆ ಸ್ವಲ್ಪ ಕಾರ್ಮೋಡ ಆವರಿಸ್ಕೊಳ್ತಾ ಬಂದಂಥದ್ದು ರಾಜಕೀಯವಾಗಿ. ಅದರ ಮಧ್ಯದಲ್ಲಿ ಬುಷ್ ಬರ್ತಾರೆ, ಅವ್ರದ್ದು ಅಷ್ಟೇನೆ ಕತೆಗಳು. ಇವರೆಲ್ಲರೂ ಹಿಟ್ಲರನ್ನು ನೆನಪಿಸುವಂತಹ ನಾಯಕರುಗಳೇ. ತನ್ನ ದೇಶವನ್ನು ಮೇಲೆ ತಗೊಂಡೋಗ್ತೇನೆ, ಎಲ್ಲರ ಮೇಲೆ ಆಳ್ವಿಕೆಯನ್ನು ಮಾಡ್ತೇನೆ, ಎಲ್ಲರೂ ತನ್ನನ್ನು ಒಪ್ಕೊಳ್ಳೋಂಗೆ ಮಾಡ್ತೇನೆ ಅಂತ ಹೇಳುವಂತಹ ಭ್ರಮೆಯನ್ನು ಅಮೇರಿಕನ್ಸಲ್ಲಿ, ಅಮೇರಿಕದವ್ರ ಮಧ್ಯದಲ್ಲಿ ಬಿತ್ತಾ ಬಂದಂಥವ್ರು. ಆದರೆ ಅಮೇರಿಕ ಎಲ್ಲರಿಗೂ ಹೆಚ್ಚು ಕಾಲ ಬಿಟ್ಕೊಂಡಿದ್ದು ಕೂಡ ಇಲ್ಲ. ಅಷ್ಟೇ ಯೋಚನೆ ಮಾಡುವಂಥ ಜನ ಅಲ್ಲಿದ್ದಾರೆ ಅಂತ ಆಯ್ತು. ಮಧ್ಯದಲ್ಲಿ ಒಂದು ಮಾತು ಹೇಳ್ತೇನೆ, ಬುಷ್ ಸರ್ಕಾರ ಬರುತ್ತೆ. ಬುಷ್ ಸರ್ಕಾರ ಬಂದಾಗ ನಮ್ಮನ್ನು ವಿಶ್ವ ನಾಯಕತ್ವದ ಕಾರ್ಯಕ್ರಮದ ಕೆಳಗೆ ನಮ್ಮನ್ನು ಆಯ್ಕೆ ಮಾಡುವಂಥದ್ದು ಮತ್ತು ನಮ್ಮನ್ನು ಅಲ್ಲಿಗೆ ಆಮಂತ್ರಿಸುವಂಥದ್ದೆಲ್ಲ ಮಾಡಿದರು. ಬುಷ್ ಅವರ ಒಂದು ಧೋರಣೆಯನ್ನು ಖಂಡಿಸಿ ನಾವು ಹೋಗದೆ ಉಳಿದಿದ್ದಿದೆ ಆ ಸಂದರ್ಭದಲ್ಲಿ. ಆದರೆ ಒಬಾಮಾ ಅವರು ಬಂದಾಗ ಅವರ ಒಂದು ಆಡಳಿತ, ಅವರ ಒಂದು ಮಾನವೀಯ ನಡೆಗಳು, ಅವರ ಸರಳವಾದಂಥ ರೀತಿ ನೀತಿಗಳನ್ನೆಲ್ಲವನ್ನು ಗಮನಿಸ್ತಾನೆ. ಆ ಸಂದರ್ಭದಲ್ಲಿ ನಮಗೆ ನೀಡಿದಂಥ ಆಮಂತ್ರಣವನ್ನು ನಾವು ಗೌರವಯುತವಾಗಿ ಸ್ವೀಕಾರ ಮಾಡಿ ನಾವು ಹೋಗಿದ್ದಿದೆ. ಅಲ್ಲಿ ಒಂದು ತಿಂಗಳ ಕಾಲ ಆ ನಾಯಕತ್ವದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಇದು ನಮ್ಮ ಗರಿಯೇ ಅಥವಾ ಕಿರೀಟ ಅಂತ ಹೇಳೋ ಕಾರಣಕ್ಕಲ್ಲ. ಇದು ಪರಸ್ಪರ ಗೌರವಿಸಿಕೊಳ್ಳುವಂಥ, ಗೌರವ ತಂದುಕೊಳ್ಳುವಂತಹ ಒಂದು ರೀತಿ ನೀತಿ. ಅದರರ್ಥ ಅವ್ರ ವಿರುದ್ಧ ಮಾತಾಡಲೇಬಾರ್ದು ಅಂತೇನಿಲ್ಲ. ಅಲ್ಲಿ ಇವತ್ತಿಗೂ ನಮ್ಮ ಜನ ಭಾಳಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಒಬಾಮಾ ಆಡಳಿತದ ಸಂದರ್ಭದಲ್ಲಿ ನಮ್ಮ ಒಡನಾಡಿಯ 25ನೇ ವರ್ಷದ ವಾರ್ಷಿಕೋತ್ಸವವನ್ನು ಅಲ್ಲಿ ಬಹಳ ಸಡಗರದಿಂದ ಆಚರಿಸಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ಒಬಾಮಾರವರ ಸಹೋದರಿ ಕೂಡ ಭಾಗವಹಿಸಿದ್ರು. ಅಲ್ಲಿಯ ಜನ, ಅಲ್ಲಿಯ ಬಹಳ ಹೆಸರಾಂತ ಪಾಪ್ ಗಾಯಕ ಒಡನಾಡಿಯ ಬಗ್ಗೆ ಹಾಡು ಕಟ್ಟಿ, ಕವನ ಬರೆದು ಹಾಡು ಕಟ್ಟಿ ಹಾಡಿದ್ದು ಕೂಡ ಇದೆ. ಅದು ನಮ್ಮ ಎದೆಯನ್ನು ಕಲಕುವಂತಹ ವಿಚಾರಗಳು. ಭಾಳ ಸರಳವಾದದ್ದಾದರೂ ಕೂಡ ಅವರು ಎಲ್ಲಿಯ ಒಡನಾಡಿ, ಎಲ್ಲಿಯ ಅಮೇರಿಕ, ಯಾಕಾದರೂ ಅವನು ಹಾಡಬೇಕು, ಹಾಡಿದ್ದಾನೆ. ಇದೆಲ್ಲವನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಇವತ್ತು ನಾವು ಡೊನಾಲ್ಡ್ ಟ್ರಂಪ್ ವಿರುದ್ಧ ನಾವು ಇವತ್ತು ಸಿಡಿದು ಮಾತಾಡ್ತೀವಿ. ಅದರ ಅರ್ಥ ಅಮೇರಿಕದವರ ವಿರುದ್ಧ ಅಲ್ಲ. ಯಾವುದೋ ಒಬ್ಬ ನಾಯಕನ ವಿರುದ್ಧ ಮಾತಾಡಿದ ತಕ್ಷಣ ಇದು ಇಡೀ ರಾಷ್ಟ್ರದ ವಿರುದ್ಧ ಅಂತ ಅಲ್ಲ. ಆತನ ಕುಕೃತ್ಯದ ಬಗ್ಗೆ, ಆತನ ಆ್ಯಟಿಟ್ಯೂಡ್ಗಳ ಬಗ್ಗೆ ನಾವು ಮಾತಾಡುವಂಥದ್ದು ಮಾಡಲೇಬೇಕಾಗ್ತದೆ. ನಾನು ಇವತ್ತು ನೆನಪಿಸ್ಕೊಳ್ಳುವಂಥದ್ದು, ಆ ಸಂದರ್ಭದಲ್ಲಿ ಅಮೇರಿಕ ನಮ್ಮನ್ನ ತುಂಬ ಯೋಗ್ಯವಾಗಿ ನಡೆಸ್ಕೊಂಡಿದ್ದಿದೆ. ಅವರ ಕಾರ್ಯಕ್ರಮದ ಕೆಳಗೆ ನಮ್ಮ ಏನು ಗಳಿಸಿದಂಥ ಜ್ಞಾನ ಇದೆ, ಅದನ್ನು ಗೌರವಯುತವಾಗಿ ಸ್ವೀಕಾರ ಮಾಡಿದ್ದಿರ್ಬೋದು, ಎಲ್ಲವೂ ನಡೀತಾ ಇದೆ. ಆದಾಗ್ಯೂ ಕೂಡ ಡೊನಾಲ್ಡ್ ಟ್ರಂಪ್ನ ದುರಾಡಳಿತವನ್ನು, ಆತ ಚಾಚುತ್ತಿರುವಂತಹ ಒಂದು ಕಬಂಧ ಬಾಹುವಿನ ವಿರುದ್ಧ ನಮ್ಮದೊಂದು ಸಣ್ಣ ಧ್ವನಿ ಮಾಡದೆ ಹೋದರೆ ನಾವು ದಾಸ್ಯದಿಂದ ವಿಮುಕ್ತಿ ಆಗಿಲ್ಲ ಅಂತಲೇ ನಾನು ಅನ್ಕೊಳ್ತೇನೆ. ನಮಗೂ ಕೂಡ ಘನತೆಯ ಜೀವನವಿದೆ. ಜೊತೆಯಲ್ಲಿ ನಾವು ಕೂಡ ಒಂದು ಸಂವಿಧಾನದ ಕೆಳಗೆ ಇದ್ದೇವೆ. ನಮಗೂ ಸ್ವಾತಂತ್ರ್ಯವಿದೆ, ನಮಗೂ ಹಕ್ಕುಗಳಿದ್ದಾವೆ. ನಾವು ನಮ್ಮ ಮೇಲಿನ ಆಕ್ರಮಣವನ್ನು ಅಷ್ಟೇ ಪ್ರಖರವಾಗಿ ಧಿಕ್ಕರಿಸ್ತೇವೆ ಅಂತ ಹೇಳುವಂಥದ್ದನ್ನು ಪ್ರತಿಯೊಬ್ಬ ಭಾರತೀಯನು ಕೂಡ ಹೇಳಬೇಕಾಗ್ತದೆ. ಇವತ್ತು ಅಮೇರಿಕದ ಭಾಳಷ್ಟು ಜನ ಮೈಸೂರಿಗೆ ಬಂದು ಹೋಗ್ತಾರೆ, ಯೋಗವನ್ನು ಅಭ್ಯಾಸ ಮಾಡಲಿಕ್ಕೋಸ್ಕರ ಬರ್ತಾರೆ. ಇಲ್ಲಿ ನಮ್ಮಲ್ಲಿ ಸೇವೆಯಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಭಾಳಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರ್ತಾರೆ. ನಮ್ಮ ಸಂಸ್ಕಾರಗಳನ್ನು, ಸಂಸ್ಕೃತಿಯನ್ನು, ಸಾಮಾಜಿಕ ಪರಿಸ್ಥಿತಿಗಳನ್ನು ಅಧ್ಯಯನ ಮಾಡಲಿಕ್ಕೂ ಭಾಳಷ್ಟು ವಿಶ್ವವಿದ್ಯಾನಿಲಯಗಳಿಂದ ತಂಡೋಪತಂಡವಾಗಿ ಇಲ್ಲಿ ಬಂದು ಹೋಗ್ತಾರೆ. ಅವರೆಲ್ರಿಗೂ ಕೂಡ ಇವತ್ತು ನೋವಾಗಿದೆ ಅಂತಲೇ ನಾನು ಪರಿಭಾವಿಸುವಂಥದ್ದು. ಯಾರೂ ಕೂಡ ಇಂತಹ ದುರ್ನಡತೆಯನ್ನು ಇವರು ಸಹಿಸ್ಕೊಳ್ಳಲ್ಲ ಅಂತ ನಾನು 100ಕ್ಕೆ 100 ಹೇಳಲಿಕ್ಕೆ ನಾನು ಗ್ಯಾರಂಟಿ ಕೊಡಲಿಕ್ಕೆ ತಯಾರಿದ್ದೇನೆ. ಅವರೆಲ್ರಿಗೂ ಕೂಡ ಯಾವುದೇ ರೀತಿ ನೋವಾಗದಿರಲಿ, ಇಂತಹ ಒಂದು ಆ್ಯಟಿಟ್ಯೂಡ್ಗಳ ಮೂಲಕ, ಆ ದೇಶದ ನಾಯಕನ ಆ್ಯಟಿಟ್ಯೂಡ್ ಮೂಲಕ ಇಂತಹ ಒಳ್ಳೆಯ ಹೃದಯಗಳಿಗೆ ನೋವಾಗದಿರಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವ್ರ ಜೊತೆಯಲ್ಲಿ ನಾವಿರ್ತೇವೆ. ನಾವು ವಿಶ್ವ ಕುಟುಂಬಕ್ಕೆ ಸೇರಿದಂಥವರು. ನಾವು ನಮ್ಮಲ್ಲಿ ನಡೆಯುವಂತಹ ಒಳ್ಳೆಯದನ್ನು ಹಂಚ್ಕೊಳ್ಬೇಕಾಗಿದೆ. ಅದೇ ರೀತಿ ನಡೆಯುತ್ತಿರುವಂತಹ ಕೆಟ್ಟದರ ವಿರುದ್ಧ ನಾವು ನಿಂತ್ಕೊಳ್ಳೇಬೇಕಾಗಿದೆ. ಇಲ್ಲದಿದ್ದರೆ ಮನುಷ್ಯತ್ವವನ್ನು ನಾವು ಕಾಯ್ಕೊಳ್ಳಲಿಕ್ಕೆ ಅಸಾಧ್ಯ ಅಂತ ಹೇಳುವ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.